ಮಕ್ಕಳಲ್ಲಿ ಲಿಂಗ ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನ ಶಿಕ್ಷಣ ನೀಡಿದ್ದಲ್ಲಿ ಸದೃಢ ಭಾರತ ಕಟ್ಟಲು ಸಾಧ್ಯ: ಪ್ರಿಯಾಂಕಾ ಜಾರಕಿಹೊಳಿ. ಮಹಿಳೆಯರು ಕೂಡ ಪದವಿ, ಸ್ನಾತಕೋತ್ತರ ಪದವಿಗಳನ್ನು, ಚಿನ್ನದ ಪದಕಗಳನ್ನು ಪಡೆದು ಸಾಧನೆ ಮಾಡ್ತಿದ್ದಾರೆ. ಅದು ಒಳ್ಳೆಯ ವಿಚಾರ. ಆದರೆ ಮದುವೆಯಾದ ಮೇಲೆ ಪದವಿಗಳನ್ನು ಪಡೆದುಕೊಂಡರೂ ಕೂಡ ಅವರ ಕಂಡ ಕನಸುಗಳನ್ನು ಈಡೇರಿಸಕ್ಕಾಗಲ್ಲ. ಹಾಗಾಗಿ ಆವಾಗ ಪುರುಷರ ಪಾತ್ರ ಬಹಳ ಪ್ರಮುಖವಾಗಿರ್ತದೆ. ಅವರು ಸಹಕಾರ ಮಾಡಿದಾಗಲೇ ಹೆಣ್ಣು ಮಕ್ಕಳು ತಮ್ಮ ವೈಯಕ್ತಿಕ ಜೀವನ ಹಾಗೂ ವೃತ್ತಿ ಜೀವನವನ್ನು ಮುಂದುವರಿಸಿಕೊಂಡು ಹೋಗಬಹುದಾಗಿದೆ. ಇವತ್ತಿನ ದಿನಗಳಲ್ಲಿ ಪುರುಷರಾಗಲಿ ಮಹಿಳೆಯರಿಗಾಗಲಿ ಸಾಕಷ್ಟು ಸೌಲಭ್ಯಗಳು ಇವೆ. ಅದನ್ನು ಬಳಸಿಕೊಂಡು ಹೆಣ್ಣು ಮಕ್ಕಳು ಕನಸುಗಳಿಗೆ ಸಹಕರಿಸಿ ಯಶಸ್ವಿ ಜೀವನ ಮಾಡುವಂತೆ ಕರೆ ನೀಡಿದರು. ಮಹಿಳೆಯರು ಮದುವೆ ನಂತರ ಮಕ್ಕಳನ್ನು ಬೆಳೆಸುವ ರೀತಿ ಬಹಳ ಮುಖ್ಯವಾಗಿರುತ್ತದೆ. ನಮ್ಮ ಮುಂದಿನ ಸದೃಢ ಭಾರತಕ್ಕೆ ಸದೃಢ ಮಕ್ಕಳ ಅವಶ್ಯಕತೆ ಇದ್ದು, ಅವರಲ್ಲಿ ಒಳ್ಳೆಯ ಶಿಕ್ಷಣ, ನೈತಿಕ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಮಕ್ಕಳಲ್ಲಿ ಭೇದಭಾವ, ಲಿಂಗ ತಾರತಮ್ಯ ಮಾಡದೆ ಸಮಾನವಾದ ಶಿಕ್ಷಣದ ಅವಕಾಶ ನೀಡಿದ್ದಲ್ಲಿ ಸದೃಢ ಭಾರತವನ್ನು ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹಮ್ಮಿಕೊಂಡ ಶಿವನ ಡಂಗೂರ ಮಹಾಶಿವರಾತ್ರಿ 2026ರ ಐದನೆಯ ಕೊನೆಯ ದಿನ ಮಹಿಳಾ ಸಬಲೀಕರಣ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ದೀಪ ಪ್ರಜ್ವಲನೆ ಹಾಗೂ ಶಿವಧ್ವಜ ಹಾರಿಸುವ ಮೂಲಕ ಮಾತನಾಡಿದರು. ನಂತರ ರಾಜಯೋಗಿನಿ ಪುಷ್ಪಾ ಅಕ್ಕನವರು ಮಾತನಾಡಿ, ತೊಟ್ಟಿಲು ತೂಗೋ ಕೈ ಜಗತ್ತನ್ನೇ ತೂಗುತ್ತದೆ. ಅಂತಹ ಶಕ್ತಿ ಹೆಣ್ಣಿಗೆ ಇದೆ. ಸಾವಿತ್ರಿಬಾಯಿ ಫುಲೆ ಅಂದು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಪಡೆಯಲು ಹೋರಾಟ ಮಾಡಿರಲಿಲ್ಲ ಅಂದರೆ ಇವತ್ತು ನಾವು ಯಾರೂ ಈ ವೇದಿಕೆ ಮೇಲೆ ಇರುತ್ತಲೇ ಇರಲಿಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಿ ಉಳಿಯಬೇಕಾಗುತ್ತಿತ್ತು. ಅವರು ಪಡಬಾರ್ದಂತಹ ಕಷ್ಟಗಳನ್ನು ಅನುಭವಿಸಿ ಭಾರತದ ಮಹಿಳೆಯರಿಗೆ ಹಕ್ಕನ್ನು ಒದಗಿಸಿಕೊಟ್ಟ ದಿಟ್ಟ ಮಹಿಳೆಯಾಗಿದ್ದಾಳೆ. ಎಲ್ಲೇ ಹೋದರೂ ನಾವು ಭಾರತ್ ಮಾತಾ ಕಿ ಜೈ ಎಂದು ಹೇಳ್ತೇವೆ. ಹೀಗೆ ಅನೇಕ ಕಡೆ ಹೆಣ್ಣಿಗೆ ಮಹತ್ವ ಇದ್ದರೂ ಕೂಡ ವಿಪರ್ಯಾಸದ ಸಂಗತಿ ಎಂದರೆ ಎಲ್ಲರೂ ಗಂಡು ಮಗನೇ ಬೇಕು ಅಂತ ಹೇಳ್ತಾರೆ ಎಂದರು. ಗೌರವ ಅತಿಥಿಯಾಗಿ ಡಾಕ್ಟರ್ ರತ್ನ ಬಾಳಪ್ಪನವರ್ ಮಹಿಳೆಯರ ಕುರಿತು ಮಾತನಾಡಿದರು. ಮೊದಲಿಗೆ ಆಕರ್ಷಣೀಯ ಕೇಂದ್ರವಾದ ತೆಂಗಿನಕಾಯಿಯಲ್ಲಿ ನಿರ್ಮಾಣ ಮಾಡಿದ 21 ಅಡಿ ಎತ್ತರದ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ಭವ್ಯ ಮಂಟಪಗಳಲ್ಲಿ ನಿರ್ಮಿಸಿರುವ 12 ಜ್ಯೋತಿರ್ಲಿಂಗಗಳ ದರ್ಶನ ಪಡೆದರು. ಕಾರ್ಯಕ್ರಮದಲ್ಲಿ ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದ್ವು. ಕೊನೆಯದಾಗಿ 5 ದಿನಗಳ ಮಹಾಶಿವರಾತ್ರಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲು ಪ್ರತ್ಯೇಕವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರನ್ನು ಸತ್ಕರಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಶಿವಭಕ್ತರಿಗೂ ಶಿವಬ್ರಹ್ಮ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರು, ಡಾಕ್ಟರ್ ರತ್ನ ಬಾಳಪ್ಪನವರ್, ಅರ್ಜುನ್ ನಾಯಕ್ವಾಡಿ, ಪಿಎಸ್ಐ ರೂಪಾ ಗುಡೋಡ್ಗಿ, ಕಾಂಚನಾ ಕದ್ದು, ಡಾಕ್ಟರ್ ಸುಷ್ಮಾ ಪಾಟೀಲ್, ಖುಷಿ ಬುಸ್ಗುಂಡೆ, ಅಭಿಯಂತೆ ಕುಮಾರ್, ಕರುಣಾ ಕದ್ದು, ನ್ಯಾಯವಾದಿಗಳಾದ ಪ್ರಶಾಂತಿನಿ ಸನದಿ, ವಿದ್ಯಾ ಸಾಸ್ನೆ, ಅಶ್ವಿನಿ ಕಟ್ಟಿಮನಿ, ಅಪೂರ್ವ ಬಸಾಪುರೆ ಉಪಸ್ಥಿತರಿದ್ದರು. ಬಿಕೆ ಶೋಭಾ ಸನದಿ ಸ್ವಾಗತಿಸಿದರೆ ಯಲ್ಲಪ್ಪ ಯಲ್ಲಟ್ಟಿ ನಿರೂಪಿಸಿದರು. Bureau report, KMM news, Belagavi.
आदर्श ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।